ಪ್ರಕರಣದ ವಿಷಯ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅದರ ಮರಣೋತ್ತರ ಪರೀಕ್ಷೆಯಲ್ಲಿ ಡಾಕ್ಟರ್ ರಶ್ಮಿ, ಅಂದರೆ ನನ್ನ ಪತ್ನಿ ಡಾಕ್ಟರ್ ರಶ್ಮಿ ಅವರ ಪಾತ್ರವೇನು ಎಂಬ ಬಗ್ಗೆ ತುಂಬ ಗೊಂದಲಗಳು ಉಂಟಾಗಿರುವ ಕಾರಣ ಮೊದಲು ಅದಕ್ಕೆ ಒಂದು ನಾನು ಸ್ಪಷ್ಟ ಸ್ಪಷ್ಟನೆಯನ್ನು ಕೊಡ್ತೇನೆ. ಈ ಈ ಪ್ರಕರಣದ ಮರಣೋತ್ತರ ಪರೀಕ್ಷೆಯನ್ನು ಡಾಕ್ಟರ್ ರಶ್ಮಿ ಅವರು ಮಾಡಿದ್ದಲ್ಲ. ಮೊದಲಿಗೆ ಈ ಈ ಪ್ರಕರಣದ ಮರಣೋತ್ತರ ಪರೀಕ್ಷೆಯು ನಡೆದದ್ದು ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಿರಿಯ ವೈದ್ಯರೊಬ್ಬರ ಹಿರಿಯ ತಜ್ಞ ವೈದ್ಯರೊಬ್ಬರ ನೇತೃತ್ವದಲ್ಲಿ. ಆವಾಗ ಡಾಕ್ಟರ್ ರಶ್ಮಿ ಅವರು ಉಜಿರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿಯಾಗಿ ಆಗಷ್ಟೇ ಕೆಲಸಕ್ಕೆ ಸೇರಿದ್ದವರು. ಜಾಸ್ತಿ ಅನುಭವ ಇಲ್ಲ ಅವರಿಗೆ ಆವಾಗ. ಆದ್ದರಿಂದ ಅವರ ಅವರ ಆಸ್ಪತ್ರೆಗೂ ಬೆಳ್ತಂಗಡಿ ಆಸ್ಪತ್ರೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಮೊದಲ್ ಮೊದಲನೇದಾಗಿ. ಆದರೆ ಅವತ್ತು ಪೋಸ್ಟ್ ಮಾರ್ಟಮ್ ನಡೆಯುತ್ತಿರುವಾಗ ಅವರ ಹಿರಿಯರು, ತಾಲೂಕು ಆರೋಗ್ಯಾಧಿಕಾರಿಗಳು ಅವರಿಗೆ ಒಂದು ಮೌಖಿಕ ಸೂಚನೆಯನ್ನು ಕೊಟ್ಟು, ಈ ಥರ ಒಂದು ಕೇಸ್ದು ಪೋಸ್ಟ್ ಮಾರ್ಟಮ್ ನಡೀತಿದೆ, ಅಲ್ಲಿ ಹಿರಿಯ ವೈದ್ಯರೊಬ್ಬರು ಪೋಸ್ಟ್ ಮಾರ್ಟಮ್ ನಡೆಸ್ತಿದ್ದಾರೆ, ಅವರಿಗೆ ಸಹಾಯವೇನಾದರೂ ಬೇಕಾದರೆ ನೀವು ಹೋಗಿ ಹೆಲ್ಪ್ ಮಾಡಿ ಅಂತ ಅವರನ್ನು ಮೌಖಿಕ ಆದೇಶ ಕೊಟ್ಟು ಹೋಗಲಿಕ್ಕೆ ಹೇಳಿರ್ತಾರೆ. ಆದ್ದರಿಂದ ಇವರು ಉಜಿರೆಯಿಂದ ಬೆಳ್ತಂಗಡಿಗೆ ಹೋಗಿರ್ತಾರೆ. ಅಲ್ಲಿ ಹೋದ ನಂತರ ತಜ್ಞ ವೈದ್ಯರು ಡಾಕ್ಟರ್ ರಶ್ಮಿ ಅವರಿಗೆ, ಈ ಮರಣೋತ್ತರ ಪರೀಕ್ಷೆಯನ್ನು ನಾನು ಮಾಡುತ್ತಿದ್ದೇನೆ, ಅದರ ಟಿಪ್ಪಣಿಯನ್ನು ನಾನು ನಿಮಗೆ ಕೊಡ್ತೇನೆ, ಅದನ್ನು ನೀವು ಬರೆದುಕೊಳ್ಳಿ ಅಂತ ಅವ್ರಿಗೆ ಹೇಳಿರ್ತಾರೆ. ಡಾಕ್ಟರ್ ರಶ್ಮಿ ಅವರು ಅವರ ಸೂಚನೆಯಂತೆ ಅವರು ನಡೆಸಿದ ಅವರ ಅನುಭವದ ಮೇಲೆ ನಡೆಸಿದ ಪೋಸ್ಟ್ ಮಾರ್ಟಮ್ನವರ ಅವರು ಕೊಟ್ಟ ಟಿಪ್ಪಣಿಯನ್ನು ಎಲ್ಲ ಬರೆದು, ಆನಂತರ ಅವರು ಅದಕ್ಕೆ ನಾ ಈ ಟಿಪ್ಪಣಿ ನಾನು ಬರೆದಂತ ಸೈನ್ ಹಾಕಿ ಅವರಿಗೆ ಹಸ್ತಾಂತರ ಮಾಡಿರುತ್ತಾರೆ, ಯಾರಿಗೆ, ಹಿರಿಯ ವೈದ್ಯರಿಗೆ. ಆಮೇಲೆ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಇನ್ನೊಂದು ಸಲ ಹಿರಿಯ ವೈದ್ಯರು ಅದನ್ನು ಓದಿ, ನಾನು ಹೇಳಿದ್ದೆಲ್ಲ ಸರಿ ಇದೆ ಅಂತ ಹೇಳಿ, ಆಮೇಲೆ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸರಿ ಇದೆ ಅಂತ ಹೇಳಿ ಅದಕ್ಕೆ ಸಹಿಯನ್ನು ಹಾಕಿ ಮುಂದಿನ ಪ್ರಕ್ರಿಯೆಗಳಿಗೆ ಅದನ್ನು ಕೊಟ್ಟಿರ್ತಾರೆ. ಆ ಟಿಪ್ಪಣಿಯನ್ನು ಬರೆದ ನಂತರ ಡಾಕ್ಟರ್ ರಶ್ಮಿ ಅವರ ಪಾತ್ರ ಅಲ್ಲಿ ಏನೂ ಇಲ್ಲ ನಂತರ, ಯಾಕಂದರೆ ಅವರಿಗೆ ಆಸ್ಪತ್ರೆಗೆ ಸಂಬಂಧ ಇಲ್ಲ. ಅವರು ನಮ್ಮ ತಮ್ಮ ಆಸ್ಪತ್ರೆಯಾದ ಉಜಿರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರ ವಾಪಸ್ ತೆರಳಿರುತ್ತಾರೆ. ನಂತರದ ಪ್ರಕ್ರಿಯೆ ಅದೇನಿದ್ರೂ ಆ ಆಸ್ಪತ್ರೆ ಸಿಬ್ಬಂದಿ ಅಥವಾ ಆಸ್ಪತ್ರೆಯ ವೈದ್ಯರು ಅವರಿಗೆ ಮಾತ್ರ ಸಂಬಂಧಪಟ್ಟದ್ದು. ಸೊ ಇದು ಆದ್ದರಿಂದ ಇದರಲ್ಲಿ ಮರಣೋತ್ತರ ಪರಿ ಪರೀಕ್ಷೆ ಡಾಕ್ಟರ್ ರಶ್ಮಿ ಅವರು ಮಾಡಿದ್ದಲ್ಲ. ಆದರೆ ಆ ಸಂದರ್ಭದಲ್ಲಿ, ಆ ಮರಣೋತ್ತರ ಪರೀಕ್ಷೆ ನಡೆಯುವ ಸಂದರ್ಭದಲ್ಲಿ ಡಾಕ್ಟರ್ ರಶ್ಮಿ ಅವರು ಪ್ರತ್ಯಕ್ಷ ಸಾಕ್ಷಿ ಆಗಿರೋದ್ರಿಂದ ಘನ ನ್ಯಾಯ ನ್ಯಾಯಾಲಯ ಅಥವಾ ಸಿ ಬಿ ಐ ಅಥವಾ ಸಿ ಐ ಡಿ ಎಲ್ಲ ಸಂಸ್ಥೆಗಳು ಕರೆದಾಗಲೂ ಅವರು ಯಾವುದೇ ಹಿಂಜರಿಕೆ ಇಲ್ಲದೆ ಹೋಗಿ ಅವರಿಗೆ ಗೊತ್ತಿರುವ ಮಾಹಿತಿ, ಆ ಪ್ರಕರಣದ ಬಗ್ಗೆ ಗೊತ್ತಿರುವ ಮಾಹಿತಿ, ಅವರು ಆ ಏನು ಮರಣೋತ್ತರ ಪರೀಕ್ಷೆ ನಡೆಯುವ ಸಮಯದಲ್ಲಿ ಅಲ್ಲಿದ್ದರೋ ಆ ವಿಷಯವನ್ನೆಲ್ಲ ಅವರಿಗೆ ಅವರು ಕೊಟ್ಟಿರುತ್ತಾರೆ. ಮತ್ತೆ ಮುಂದೆ ಕೂಡ ಯಾವುದೇ ಹಿಂಜರಿಕೆ ಇಲ್ಲದೆ ಅವರು ಕೊಡಲಿಕ್ಕೆ ರೆಡಿ ಇದ್ದಾರೆ. ಇದೊಂದು ನಮ್ಮ ಸ್ಪಷ್ಟನೆ. ಮತ್ತು ನಾವು ಈ ಪ್ರಕರಣದಲ್ಲಿ ಡಾಕ್ಟರ್ ರಶ್ಮಿ ಅವರು ಒಬ್ಬ ದಕ್ಷ ಆ, ಪ್ರಾಮಾಣಿಕ ಮತ್ತು ಆ, ಸೇವಾ ಮನೋಭಾವ ಇರುವ ಒಬ್ಬ ವೈದ್ಯೆ ಅವರು. ಇಂದಿಗೂ, ಯಾಕೆಂದ್ರೆ ನಾವು ಯಾವ ತಪ್ಪು ಮಾಡಿದರೆ ನಾವೆಲ್ಲ ಹೆದರಿ ಓಡಿಬೋಗಿತ್ತು. ಇಂದಿಗೂ ಅಲ್ಲೇ ಅಲ್- ಆ, ಎಲ್ಲಿ ಆವಾಗ ಉಜಿರೆಯಲ್ಲಿದ್ದರು ಅವರು. ಆನಂತರ ಆ, ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೋಗಿ, ಆನಂತರ ಸ್ವಲ್ಪ ಸಮಯ ಬ್ರೇಕ್ ತಗೊಂಡು, ಮಗು ಎಲ್ಲ ಆದ ಮೇಲೆ ಬಂದು, ಈಗ ಈಗಷ್ಟೇ ಮೂರು ವರ್ಷದ ಹಿಂದೆ ಆ, ಆ, ಬೆಳ್ತಂಗಡಿ ಸಾರ್ವಜನಿಕ ತಾಲೂಕು ಆರೋಗ್ಯ ಕೇಂದ್ರದಲ್ಲಿ ತ- ತಜ್ಞ ಸ್ತ್ರೀರೋಗ ತಜ್ಞೆಯಾಗಿ ಈಗ ಹೊಸದಾಗಿ ಸೇ- ಅಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಇದು ಒಂದು ಸು ಹಿನ್ನೆಲೆ. ಆದ್ದರಿಂದ ನಾನು ತುಂಬ ಆ, ಗಟ್ಟಿಯಾಗಿ ನಾನು ಹೇಳ್ತೇನೆ, ಇದರಲ್ಲಿ ಯಾವುದೇ ತಪ್ಪು ಡಾಕ್ಟರ್ ರಶ್ಮಿ ಅವರು ಮಾಡಿಲ್ಲ. ಮತ್ತು ನಾವು ಆದರೆ ನಾವು ಯಾವುದೇ ತಪ್ಪು ಮಾಡಿದಿಲ್ಲ ಇರುವ ಕಾರಣ ನಾವು ಯಾವುದೇ ರೀತಿಯ ನಮಗೆ ಹೆದರಿಕೆ ಇಲ್ಲ. ಆದರೆ ಆ, ಇ- ಇದೇ ವಿಷಯವನ್ನು ಇಟ್ಕೊಂಡು.